ನಮಸ್ಕಾರ. ಇವತ್ತು ಸೋಮವಾರ. ನಮ್ಮ ರುದ್ರಾಭಿಷೇಕ ಸೇವೆಗಾಗಿ ನಾವು ಶಿವನ ದೇವಾಲಯಕ್ಕೆ ಭೇಟಿ ನೀಡಿದ್ವಿ. ನಮ್ಮ ಮನೆಯ ಪಕ್ಕದಲ್ಲಿಯೇ ಸೋಮೇಶ್ವರ ಸ್ವಾಮಿ ದೇವಾಲಯವಿದೆ. ಅಲ್ಲಿ ನಮ್ಮ ರುದ್ರಾಭಿಷೇಕ ಸೇವೆಯನ್ನು ಮಾಡಿದ್ವಿ. ಆ ವಿಡಿಯೋವನ್ನು ನಿಮಗೆ ತೋರಿಸ್ತೀವಿ, ಬನ್ನಿ ನೋಡಿ.
ಸೋಮೇಶ್ವರ ಸ್ವಾಮಿ ದೇವಾಲಯ. ಪ್ರತಿ ಸೋಮವಾರ ಸಂಜೆ ನಾವು ಇಲ್ಲಿ ಭೇಟಿ ನೀಡುವ ಪದ್ಧತಿ ಇದೆ. ಆದರೆ ಇವತ್ತು ಸೋಮವಾರ ಬೆಳಿಗ್ಗೆ 6:30ಗೆ ಇಲ್ಲಿ ತಲುಪಿ ನಮ್ಮ ರುದ್ರಾಭಿಷೇಕ ಸೇವೆಯನ್ನು ಮಾಡಿಸಿದ್ವಿ. Rudrabhisheka ಸೇವೆ ಅಂದರೆ ಅಭಿಷೇಕ. ಪುರೋಹಿತರು ಶಿವಲಿಂಗವನ್ನು ಸ್ವಚ್ಛಗೊಳಿಸಿ ಮೊದಲು ಹಾಲಿನಿಂದ ಅಭಿಷೇಕ ಆರಂಭಿಸಿದರು. ಪ್ರತಿ ಬಾರಿ ಅಭಿಷೇಕ ಆದಮೇಲೆ ಹೂವಿಟ್ಟು ಆರತಿ ಮಾಡಿ ಅದನ್ನು ನಮಗೆ ಸ್ವೀಕಾರ ಮಾಡಲು ಕೊಡ್ತಾಯಿದ್ರು. ಇವಾಗ ಮೊಸರಿನಿಂದ ಅಭಿಷೇಕ. ಮೊಸರಿನ ಅಭಿಷೇಕ ಆದಮೇಲೂ ಕೂಡ ಹೂವನ್ನು ಇಟ್ಟು ಒಂದು ಬಾರಿ ಆರತಿಯನ್ನು ತೋರಿಸ್ತಾರೆ. ನಾವು ಈ ಎಲ್ಲ ಅಭಿಷೇಕಕ್ಕೆ ಹತ್ತಿರದಿಂದ ಕೆಳಗಡೆ ಕೂತ್ಕೊಂಡು ನೋಡಿದ್ವಿ. ಆಮೇಲೆ ಬಾಳೆಹಣ್ಣಿನ ಅಭಿಷೇಕ. ಬಾಳೆಹಣ್ಣಿನ ತುಂಡನ್ನು ಶಿವಲಿಂಗಕ್ಕೆ ಲೇಪಿಸಿ ಅದರ ಮೇಲೆ ಜೇನುತುಪ್ಪ, ತುಪ್ಪ ಇದನ್ನು ಅಭಿಷೇಕ ಮಾಡ್ತಾ ಇದ್ದಾರೆ. ತುಂಬ ಶಾಸ್ತ್ರೋಕ್ತವಾಗಿ ಈ ರುದ್ರಾಭಿಷೇಕ ನಡೀತು. ಆಮೇಲೆ ಸಕ್ಕರೆಯ ಅಭಿಷೇಕ. ಸಕ್ಕರೆಯನ್ನು ಶಿವಲಿಂಗಕ್ಕೆ ಲೇಪಿಸ್ತಾ ಅಭಿಷೇಕ. ಇದೆಲ್ಲ ಸೇರಿದಾಗ ಪಂಚಾಮೃತ ಆಗುತ್ತೆ. ಇವಾಗ ಮತ್ತೆ ಪುನಃ ಹೂವಿಟ್ಟು ಒಂದು ಆರತಿ. ನಂತರದಲ್ಲಿ ಇದನ್ನು ಒಂದು ಪಾತ್ರೆಯಲ್ಲಿ ತೆಗಿತಾ ಇದ್ದಾರೆ. ಇದರ ಮೇಲೆ ಎಳೆನೀರನ್ನು ಹಾಕಿ ಅಭಿಷೇಕ ಮಾಡ್ತಿದ್ದಾರೆ. ಇವಾಗ ಗಂಧ ಮತ್ತು ವಿಭೂತಿಯನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಅದನ್ನು ಅಭಿಷೇಕ ಮಾಡ್ತಾ ಇದ್ದಾರೆ. ಇದು ಶಿವನಿಗೆ ತುಂಬ ಪ್ರಿಯಕರವಾದುದು.
ಈಗ ಮತ್ತೆ ಪುನಃ ಒಂದು ಆರತಿ. ಇದಾದಮೇಲೆ ವಿಭೂತಿಯನ್ನು ಲೇಪಿಸಿ ಅಭಿಷೇಕ. ನಂತರ ಆ ವಿಭೂತಿಯನ್ನು ನಮಗೆಲ್ರಿಗೂ ಹಚ್ಚಿದ್ರು. ಆಮೇಲೆ ಎಲ್ಲ ಸ್ವಚ್ಛಗೊಳಿಸಿ ಅಲಂಕಾರವನ್ನು ಮಾಡಿ ನಾವು ಚಾಮರ ಸೇವೆಯನ್ನು ಮಾಡಿದ್ವಿ. ನಂತರ ಆರತಿ, ಪೂಜೆ, ಪ್ರಸಾದ ವಿತರಣೆ ನಡೆಯಿತು. ಶಿವಲಿಂಗವನ್ನು ಈ ರೀತಿಯಲ್ಲಿ ಅಲಂಕಾರ ಮಾಡಲಾಯಿತು. ನಮ್ಮ ರುದ್ರಾಭಿಷೇಕ ಮುಗಿಯುವಾಗ 8:30 ಆಗಿತ್ತು. ನಮ್ಮ ಸೇವೆಯ ಪ್ರಸಾದವಾಗಿ ಪುರೋಹಿತರು ಅಕ್ಕಿ, ಬೆಲ್ಲ ಹಾಗೂ ಬೇಳೆಯಿಂದ ಮಾಡಿರುವಂಥ ಒಂದು ಪ್ರಸಾದವನ್ನು ತಯಾರಿಸಿದರು. ಅಲ್ಲಿರುವವರಿಗೆ ಹಂಚಿದರು. ಶಿವನ ರುದ್ರಾಭಿಷೇಕ ಮಾಡಿದಷ್ಟೇ ಪುಣ್ಯ ನೋಡಿದವರಿಗೂ ಇರುತ್ತೆ. ನೀವು ಈ ವಿಡಿಯೋವನ್ನು ನೋಡಿದ್ದೀರಾ, ನಿಮಗೂ ಶಿವನು ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು.